ಹೇಳ್ತೀವಿ ನಾವು ಅವ್ರ ತರ ಸುಮ್ಮನೆ ಗೊತ್ತಾಗ್ತಿದ್ದೆಮೆಂಟ್ ಮಿನಿಮಮ್ ಹದಿನೈದನೇ ಇವತ್ತು ಎಂ ಪಿ ಇವ್ರನ್ನ ಆರಿಸಿ ಕಳಿಸ್ಬೇಕು ಕಾಂಗ್ರೆಸ್ ಪಕ್ಷದಿಂದ ಅನ್ನೋದು ನಮ್ ಗುರಿ ನಾವು ಈಗ ಕೊಟ್ಟಂತಹ ಐದು ಯೋಜನೆಗಳು ಬಹಳ ಜನಪ್ರಿಯವಾಗಿವೆ ಜನಗಳ ಮನಸ್ಸಲ್ಲಿ ಅವ್ರು ಮಾತಾಡುವಂತ ರೀತಿಯಲ್ಲಿ ಆ ಕಣ್ಣುಗಳಲ್ಲಿ ಇರುವಂತ ಹೊಳಪಿನಿಂದ ನಮ್ಗೆ ಕಾಣಿಸ್ತಾ ಇದೆ ಡೆಫಿನೆಟ್ ಆಗಿ ನಾವು ಅದೇ ದಿನ ಇಪ್ಪತ್ತು ಯಾವ್ದು ಈವರೆಗೂ ಯಾವುದೇ ಮಾತುಕತೆ ನಡೆದಿಲ್ಲ ಅಭ್ಯರ್ಥಿಗಳ ಕೊರತೆ ಅನ್ನೋದು ನಮ್ಗೆ ಇಲ್ಲ ಸಮರ್ಥವಾದ ಅಭ್ಯರ್ಥಿಗಳನ್ನ ಹುಡುಕಿ ನಾವು ಎಲ್ಲೊಂದು ಅಭ್ಯರ್ಥಿಗಳನ್ನೇ ಆಗ್ತೀವಿ ಮತ್ತೆ ಸಚಿವರ ಬಗ್ಗೆ ಇಪ್ಪತ್ತವರೆಗೂ ಯಾವುದೇ ಮಾತುಕತೆ ಕೋಲಾರನು ಸಹ ಇಲ್ಲಿ ಸಮರ್ಥವಾದ ಅಭ್ಯರ್ಥಿನಾಗ್ತೀವಿ ಕೋಲಾರದಲ್ಲೂ ಸಹ ಕಾಂಗ್ರೆಸ್ ಪತಾಕೆಯನ್ನು ಆರಿಸಿ ನಮ್ಮ ಕೋಲಾರ ಜನತೆಯ ಆಶೀರ್ವಾದದಿಂದ ಕಾಂಗ್ರೆಸ್ ಎಂ ಪಿಯನ್ನು ನಾನು ಮಾಡಿ ಕಳಿಸ್ತೀನಿ ಎಲ್ಲಾನು ಮದ್ದುವಾಗಿ ನೋಡುವಂತದ್ದು ಆಗ ಸಂವಿಚಾರಗಳು ಎಲ್ಲ ಸಂವಿಚಾರಗಳು ಇದೆರಡು ಅವೆರಡು ಸರ್ಕಾರದ್ದೆ ಅವೆರಡು ಯಾರ್ದು ನಾನು ಒಂದೇ ಒಂದ್ ನಿಮಿಷ ಎಲ್ಲ ಯಾರ್ದು ಖಾಸಗಿ ವ್ಯಕ್ತಿ ಇದಲ್ಲ ಅದು ಮುಜರಾಯಿ ಇಲಾಖೆದು ಖಾಸಗಿ ವ್ಯಕ್ತಿದಲ್ಲ ಅದು ನಮ್ಮ ಪುರಾತತ್ವ ಇಲಾಖೆ ಸೇರಿದು ಎಲ್ಲ ಆಗ್ತೀನೋ ಸಜೆಷನ್ ಕೊಡ್ತಾ ಇದ್ದೀವಿ ಸಮುದಾಯ ಸೇರಿದಂತ ಎರಡು ನೋಡ್ತೀನಿ ನಾವು ಕಂಡುಬರ್ತೀವಿ ಸಂತೋಷವಾದ ದಿನ ಇವತ್ತು ನಾವ್ ಯಾಕೆ ಕಂಡುಬರ್ತೀವಿ ಮಾಡೋಣ ನೆಕ್ಸ್ಟ್ ವರ್ಷ ನೀವು ಹೇಳಿದಂಗೆ ವಿಧಾನಸೌಧ ಒಂದಾಕನ ಹೈಕೋರ್ಟ್ ಒಂದಾಕನ ನಮ್ಮ ಎಲ್ಲೆಂತ ಐತಿಹಾಸಿಕ ಸ್ಥಳಗಳು ಇದಾವೆ ಕೋಲಾರದ ಬಿಡಿ ರಾಷ್ಟ್ರೀಯ ಹಬ್ಬ ಅಂತ ಹೇಳ್ಬಿಟ್ಟು ನ್ಯಾಷನಲ್ ಲೆವೆಲ್ ಸ್ವಲ್ಪ ಹಾಕಿರ್ಬೇಕು ನೆಕ್ಸ್ಟ್ ವರ್ಷ ವಿಲ್ ಕರೆಕ್ಟ್ ಇತ್ತು